ಕನ್ನಡ ಚಿತ್ರರಂಗಕ್ಕೆ ಹೊಸ ಭರವಸೆ ತಂದುಕೊಟ್ಟ ಸಿನಿಮಾ sufromso. ಈ ಸಿನಿಮಾದಲ್ಲಿ ನಟಿಸಿರುವವರು ಬಹುತೇಕ ಹೊಸ ಪ್ರತಿಭೆಗಳೇ. ಹೊಟ್ಟೆ ಹುಣ್ಣಾಗಿಸುವಷ್ಟು ಈ ಸಿನಿಮಾ ನಗಿಸಿ ಜನರ ಮನ ಗೆದ್ದಿದೆ. ಕರಾವಳಿ ಮಂದಿಯ ಮನ ಗೆದ್ದಿದ್ದು ಮಾತ್ರ ಅಲ್ಲದೆ ವಿಶ್ವದಾದ್ಯಂತ ಈ ಸಿನಿಮಾ ಸದ್ದು ಮಾಡ್ತಾ ಇದೆ. ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಪ್ರದರ್ಶನವನ್ನ ಕಾಣ್ತಾ ಇದೆ. ಎಷ್ಟು ದಿನ ಸಿನಿಮಾದಲ್ಲಿರುವಂತಹ ರವಿ ಅಣ್ಣ, ಅಶೋಕ್ ಹಾಗೂ ಭಾವನ ಪಾತ್ರಗಳನ್ನ ಜನ ಹಾಡಿ ಹೊಗಳ್ತಾ ಇದ್ರು. ಅಷ್ಟು ಜನ ನಗಿಸಿ ಪ್ರೇಕ್ಷಕರ ಗಮನವನ್ನ ಸೆಳೆದಿದ್ರೆ, ಇನ್ನೊಂದು ಪಾತ್ರ ಮಾತ್ರ ತನ್ನ ಭಾವನಾತ್ಮಕ ಅಭಿನಯದ ಮೂಲಕ ಮನಸ್ಸನ್ನ ಗೆದ್ದಿದೆ. ಅದುವೇ ಭಾನು ಪಾತ್ರ. ಈ ಭಾನು ಪಾತ್ರದಲ್ಲಿ ಕಾಣಿಸಿಕೊಂಡವರು ಸಂಧ್ಯಾ ಅರಕೆರೆ. ಬಹುತೇಕ ಕರಾವಳಿ ಭಾಗದ ಕಲಾವಿದರ ಮಧ್ಯೆ ಇವರೊಬ್ಬರೇ ಮಂಡ್ಯ ಮೂಲದ ನಟಿಯಾಗಿದ್ದಾರೆ. ಭಾವನಾತ್ಮಕ ಸನ್ನಿವೇಶಗಳಲ್ಲಿ ಅತ್ಯದ್ಭುತವಾಗಿ ಅಭಿನಯಿಸಿದ್ದಾರೆ ಭಾನು. ಸಂಧ್ಯಾ ಅರಕೆರೆ ಅವರನ್ನ ನೋಡಿದ್ರೆ ಇವರು ಕೂಡ ಕರಾವಳಿ ಭಾಗದವರೇ ಇರಬೇಕು ಅನ್ನೋ ರೀತಿಯಲ್ಲಿ ಅಷ್ಟು ಅದ್ಭುತವಾಗಿ ಅವರು ಅಭಿನಯಿಸಿದ್ದಾರೆ. ಚಿಕ್ಕ ಪಾತ್ರವಾದರೂ ಅದನ್ನ ಅಷ್ಟೇ ಸುಂದರವಾಗಿ ನಿಭಾಯಿಸಿದ್ದಾರೆ. ಬಾನು ಪಾತ್ರಕ್ಕೆ ಈಗ ಹೊಗಳಿಕೆಯ ಸುರಿಮಳೆಯೇ ಹರಿದು ಬರ್ತಾ ಇದೆ. ರಾಜ್ ಬಿ ಶೆಟ್ಟಿ ಅವರ ಸಿನಿಮಾದಲ್ಲಿ ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ನಟಿಸಿ ಅನುಭವ ಇದೆ ಸಂಧ್ಯಾ ಅರಕೆರೆ ಅವರಿಗೆ. ಆದ್ರೆ sufromso ಸಿನಿಮಾ ಅವರಿಗೆ ಹೊಸ ಇಮೇಜ್ ಅನ್ನ ಕ್ರಿಯೇಟ್ ಮಾಡಿದೆ. ಅಂದಹಾಗೆ ಸಿನಿಮಾ ಪ್ರಿಯರಿಗೆ ಸಂಧ್ಯಾ ಅರಕೆರೆ ಅನ್ನೋದಕ್ಕೆ ಬಾನು ಅಂದ್ರೆ ಬಹುಬೇಗ ಅರ್ಥ ಆಗತ್ತೆ. sufromso ಸಂಧ್ಯಾ ಅರಕೆರೆ ಅವರಿಗೆ ಆ ಮಟ್ಟಿಗೆ ಹೆಸರನ್ನ ತಂದುಕೊಟ್ಟಿದೆ. ಈ ಸಿನಿಮಾ ನೋಡಿದವರೆಲ್ಲರೂ ಕೂಡ ಇವರು ಮಂಗಳೂರಿನವರೇ ಇರಬೇಕು ಅಂತ ಅಂದಾಜಿಸಿದ್ರು. ಆದ್ರೆ ಅವರ ಹಿನ್ನೆಲೆ ಬೇರೆನೇ ಇದೆ. ನಟನೆಯ ಅನುಭವವೂ ಕೂಡ ಅಷ್ಟೇ ದೊಡ್ಡದಿದೆ. ಸಂಧ್ಯಾ ಅರಕೆರೆ ಅವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆಯವರು. ಪಿಯುಸಿವರೆಗೆ ತಮ್ಮ ಶಿಕ್ಷಣವನ್ನ ಅರಕೆರೆಯಲ್ಲೇ ಓದಿದ್ದಾರೆ. ಆರ್ಟ್ಸ್ನಲ್ಲಿ ಪಿಯುಸಿಯನ್ನ ಮುಗಿಸಿದ ನಂತರ ಡಿಗ್ರಿ ಪದವಿ ಮುಗಿತಾ ಇದ್ದಂತೆ ಸೀದಾ ನೀನಾಸಂಗೆ ಸೇರ್ಕೊಂಡ್ರು. ಅಲ್ಲಿ ಮೂರು ವರ್ಷ ತಿರುಗಾಟವನ್ನ ಮುಗಿಸ್ಕೊಂಡು ಏನ್ ಮಾಡ್ಬೇಕು ಅಂತ ಗೊತ್ತಾಗದೇ ಇರುವಾಗ ಅವರ ಸ್ನೇಹಿತರು ಎಂಎಗೆ ಸೇರಿಕೊಂಡಿದ್ರು. ನಾಟಕ ಮಾಡೋದು ಎಲ್ಲಿ ಮಿಸ್ ಆಗುತ್ತೆ ಅಂತಲೂ ಎಂಎ ಸೇರ್ಕೊಂಡ್ರು. ಎರಡನೇ ವರ್ಷದಲ್ಲಿದ್ದಾಗ ಸುಳಿ ಅನ್ನೋ ಸಿನಿಮಾದಲ್ಲಿ ಅವಕಾಶ ಸಿಕ್ತು. ಸುಳಿ ಸಿನಿಮಾ ಅವರ ಬದುಕಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಆಯ್ತು. ಸುಳಿ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದವರು ಭೀಮಸೇನ ಸಿನಿಮಾಗೆ ರೆಫರ್ ಮಾಡ್ತಾರೆ. ಆ ಪಾತ್ರವನ್ನ ಅನನ್ಯ ಭಟ್ ಮಾಡಬೇಕಿತ್ತು. ಅವರು ಆ ಪಾತ್ರವನ್ನ ಮಿಸ್ ಮಾಡ್ಕೊಂಡಿದ್ರು. ಈ ಕಾರಣಕ್ಕೆ ಅನನ್ಯ ಭಟ್ ಮಾಡಬೇಕಾಗಿದ್ದ ಪಾತ್ರವನ್ನ ಸಂಧ್ಯಾ ಅರಕೆರೆ ಅವರು ಮಾಡ್ತಾರೆ. ಹೀಗೆ ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ಸಂಧ್ಯಾಗೆ ಅವಕಾಶಗಳು ಸಿಗುತ್ತಾ ಹೋಗುತ್ತೆ. ಬೆಂಗಳೂರಿನ ಸಮುದಾಯ ತಂಡದಲ್ಲಿ ಮಾಲ್ತೇಶ್ ಅನ್ನೋರು ಕೆಲಸ ಮಾಡ್ತಾ ಇದ್ರು. ಅವರು ನಾಟಕ ಹಾಗೂ ಎಂಎ ಮಾಡುವಾಗ ನನ್ನೊಂದಿಗೆ ಓದಿದ್ರು. ಅವರು ರೂಪಾಂತರ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಸಿನಿಮಾಗೆ ಸಣ್ಣಗಿರುವ ಹುಡುಗಿಯೊಬ್ರು ಬೇಕಿತ್ತು. ಆ ವೇಳೆ ನನ್ನ ಫೋಟೋ ಅಲ್ಲಿ ಪಾಸ್ ಮಾಡಲಾಗಿದೆ. ಮಾಲ್ತೇಶ್ ಫೋಟೋ ಕಳಿಸಿದ ಬಳಿಕ ಮೊದಲು ಕಾಲ್ ಮಾಡಿದ್ದು ರೋಹಿತ್. ಅವರು ಸ್ವಾತಿ ಮುತ್ತಿನ ಮಳೆ ಹನಿಯ ಚಿತ್ರಕ್ಕೆ ಒಂದು ಪುಟ್ಟ ಪಾತ್ರ ಇರುತ್ತೆ, ಎರಡು ಲೈನ್ ಡೈಲಾಗ್ ಇರುತ್ತೆ, ಮಾಡಬಹುದಾ ಅಂತ ಕೇಳಿದ್ರು. ಆ ಪಾತ್ರಕ್ಕೆ ಆಡಿಷನ್ ಮಾಡಿದ್ರು. ಬಳಿಕ ಟೋಬಿ ಸಿನಿಮಾಗೂ ಕೂಡ ಆಡಿಷನ್ ಮಾಡಿದ್ರು. ಬಳಿಕ ಟೋಬಿಯಿಂದ ಪರಿಚಿತರಾದ ಕಾರಣ sufromsoದಲ್ಲೂ ಕೂಡ ಅವಕಾಶ ಸಿಕ್ತು ಅಂತ ಸಂಧ್ಯಾ ಅರಕೆರೆ ಅವರು ಹೇಳಿದ್ದಾರೆ.
ಪುಟ್ಟದಾದ ಪಾತ್ರವನ್ನ ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಸಂಧ್ಯಾ ಅರಕೆರೆ. ಕರಾವಳಿಯವರೇ ಇರುವಂತಹ ಈ ಸಿನಿಮಾ ತಂಡದಲ್ಲಿ ಬಾನು ಕೂಡ ಕರಾವಳಿಯವರೇ ಅನ್ನೋ ರೀತಿಯಲ್ಲಿ ಅಭಿನಯಿಸಿದ್ದಾರೆ. ಕೆಲವೊಂದು ಸನ್ನಿವೇಶದಲ್ಲಿ ತುಂಬಾನೇ ಸೈಲೆಂಟ್ ಆಗಿರುವಂತಹ ಸನ್ನಿವೇಶವನ್ನ ಕೂಡ ಅಷ್ಟೇ ಅದ್ಭುತವಾಗಿ ಅಭಿನಯಿಸಿ ಅದಕ್ಕೆ ಅಷ್ಟೇ ಅದ್ಭುತವಾಗಿ ಜೀವ ತುಂಬಿದ್ದಾರೆ ಬಾನು. ಭವಿಷ್ಯದಲ್ಲಿ ಬಾನು ಅವರಿಗೆ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ, ಅವರಲ್ಲಿರುವಂತಹ ಪ್ರತಿಭೆಗೆ ಇನ್ನಷ್ಟು ವೇದಿಕೆಗಳು ಸಿಗಲಿ ಅಂತ ನಾವು ಕೂಡ ಹಾರೈಸೋಣ.